Hi friend, welcome back to my YouTube channel. So ನಾನು ಲಾಸ್ಟ್ ವೀಡಿಯೋದಲ್ಲಿ ಕೃಷ್ಣ ಮಠ ದೇವಸ್ಥಾನಕ್ಕೆ ಹೋಗಿರೋದು ವೀಡಿಯೋ ಮಾಡಿ ಹಾಕಿದ್ದೀನಿ. ಹಾಗೆ ಉಡುಪಿ ಮಲ್ಪೆ ಬೀಚಲ್ಲಿದ್ದೀವಿ ನಾವು. ಮಲ್ಪೆ ಬೀಚು ಆಪೋಸಿಟಿಗಿರೋ ರೆಸಾರ್ಟ್ನ ಬುಕ್ ಮಾಡಿದರು ನಮ್ಮ ಮನೆಯವರು, ಪ್ಯಾರಡೈಸ್ ಐಲ್ ಬೀಚ್ ರೆಸಾರ್ಟ್ ಅಂತ. ಹಾಗಾಗಿ ಸ್ವಲ್ಪ ಅದು ಕಾಸ್ಟ್ಲಿ, ನಾನು ಬೇಡ ಏನಕ್ಕೆ ಬುಕ್ ಮಾಡಿದ್ರಿ ಅಂದರೆ, ಸೊ ನಾನು ಆಲ್ರೆಡಿ ಬುಕ್ ಮಾಡಿದ್ದೀನಿ, ಓಕೆ ನೋ ಪ್ರಾಬ್ಲಮ್, ಮಕ್ಕಳೆಲ್ಲ ಇದ್ದಾರಲ್ಲ ಅಂತ ಹೇಳಿದ್ರು. ಓಕೆ ಅಂದ್ಬಿಟ್ಟು ಜಾಸ್ತಿ ಟೈಮ್ ವೇಸ್ಟ್ ಮಾಡೋದು ಬೇಡ ಅಂದ್ಬಿಟ್ಟು ನಾವು ಬೀಚಿಗೆ ಹೋದ್ವಿ. ಹಾಗೆ ನೀರೆಲ್ಲ ಆಡ್ತಾ ಆಡ್ತಾ ಟೈಮ್ ಆಗಿರೋದೇ ಗೊತ್ತಾಗಲಿಲ್ಲ ಫ್ರೆಂಡ್. ನಾವು ಬುಕ್ ಮಾಡಿರೋ ರೆಸಾರ್ಟ್ ಇದೇನೆ. ಹಾಗೆ ನೆಕ್ಸ್ಟ್ ಅಲ್ಲಿ ಸ್ನ್ಯಾಕ್ಸ್ ಎಲ್ಲ ರೆಡಿ ಇತ್ತು, ಎಲ್ಲ ಮುಗಿಸ್ಕೊಂಡು ನಾವು ಚೆಕ್ಔಟ್ ಆಗಬೇಕಿತ್ತು. ಹಾಗೆ ಮಂಗ್ಳೂರಿಗೆ ಬಂದ್ವಿ. ಮಂಗ್ಳೂರಿಗೆ ಬಂದ ತಕ್ಷಣ ಮಕ್ಕಳು ಒಂಟೆ ನೋಡಿದ್ರು. ಒಂಟೆ ಸವಾರಿ ಹೋಗೋಣ ಅಂದ್ಬಿಟ್ಟು ಮಕ್ಕಳ ಜೊತೆ ನಾನು ಹೊರಟೆ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು ಫ್ರೆಂಡ್, ಸಖತ್ತಾಗಿ ಎಂಜಾಯ್ ಮಾಡಿದ್ವಿ. ಒಂಟೆ ಸವಾರಿ ಅಂತೂ ಸಖತ್ ಇಷ್ಟ ಆಯ್ತು ನಮಗೆ. ಸೊ ಮಕ್ಕಳಂತೂ ಸಖತ್ತಾಗಿ ಎಂಜಾಯ್ ಮಾಡಿದ್ದಾರೆ ಒಂಟೆ ಸವಾರಿಲಿ. ನಮ್ಮ ಪಾಪ ಅಂತೂ ಸ್ವಲ್ಪ ಕಿರ್ಚಾಡ್ತಾ ಇದ್ದ ಖುಷಿಗೆ ಅವನಿಗೆ. ಹಾಗೆ ನಾವು ಗೋಕರ್ಣದಿಂದ ಮಂಗಳೂರಿಗೂ 7 ಬೀಚಲ್ಲಿ ಆಟ ಆಡಿದ್ದೀವಿ. ಹಾಗಾಗಿ ನಮ್ಮ ಹಸ್ಬೆಂಡ್ ಹೇಳ್ತಾಯಿದ್ರು, ಇದು ಲಾಸ್ಟ್ ಬೀಚು, ಚೆನ್ನಾಗಿ ಎಂಜಾಯ್ ಮಾಡಿ ಅಂತ. ಹಾಗಾಗಿ ನಮಗೆ ಸ್ವಲ್ಪ ಉಡುಪಿಲಿ ಮತ್ತು ಮಂಗಳೂರಲ್ಲಿ ಆಟ ಆಡಿರೋದು ವೀಡಿಯೋಸ್ ಎಲ್ಲ ಸ್ವಲ್ಪ ಮಾಡೋಕ್ಕಾಗಲಿಲ್ಲ. ಸೊ ವೀಡಿಯೋ ಸಾಕು ಅಂದ್ಬಿಟ್ಟು ನಾನು ಸ್ವಲ್ಪ ಫುಲ್ ಆಟ ಆಡಬೇಕು ಅಂದ್ಬಿಟ್ಟು ನೀರಲ್ಲೆಲ್ಲ ಚೆನ್ನಾಗಿ ಆಟ ಆಡಿದ್ವಿ. ಹಾಗೆ ನಮ್ಮ ಸಿಸ್ಟರ್ ಕರೆದ್ವಿ, ಬನ್ನಿ ಒಂಟೆ ಸವಾರಿಗೆ ಹೋಗೋಣ ಅಂತ. ಅವರು ಪರವಾಗಿಲ್ಲ ನೀವು ಹೋಗಿ ಬನ್ನಿ ಅಂತ ಹೇಳಿದ್ರು. ಹಾಗೆ ಅವ್ರು ನೋಡಿ ಅಲ್ಲಿ ನಿಂತ್ಕೊಂಡು ನೋಡ್ತಾ ಇದ್ದಾರೆ. ಸೊ ನಮ್ಮ ಹಸ್ಬೆಂಡ್ನು ಕೂಡ ಕರೆದ್ವಿ, ಅವರು ಇಲ್ಲ ಹೋಗಿ ಬನ್ನಿ ಪರವಾಗಿಲ್ಲ ಅಂತ ಹೇಳಿದ್ರು. ಓಕೆ ಅಂದ್ಬಿಟ್ಟು ನಾವು ನೆಕ್ಸ್ಟು ಒಂಟೆ ಸವಾರಿ ಮುಗಿಸ್ಕೊಂಡು ಬಂದ್ವಿ ಈ ಕಡೆ. ಹಾಗೆ ಮಕ್ಕಳು ಗೇಮ್ ಆಡಬೇಕು ಅಂದರು, ಜಂಪಿಂಗ್ ಗೇಮ್ ಆಟ ಆಡಿಸ್ಕೊಂಡು ಸಖತ್ತಾಗಿ ಎಂಜಾಯ್ ಮಾಡ್ತಾಯಿದ್ದಾರೆ. ಮಕ್ಳಿಗಂತೂ ಫುಲ್ ಖುಷಿ ಆಗೋಗಿದೆ. ಸೊ ನಾನು ಆಲ್ರೆಡಿ ಹೇಳಿದೆ ಫಸ್ಟೇ, ಇದ್ರಲ್ಲಿ ಆಟ ಆಡ್ಕೊಳ್ಳಿ, ಆಮೇಲೆ ಅಲ್ಲಿ ಹೋಗಿ ನೀರಲ್ಲಿ ಆಟ ಆಡೋಣ ಅಂದ್ವಿ. ಇಲ್ಲ ಫಸ್ಟ್ ಆಟ ಆಡಬೇಕು, ಒಂಟೆ ಸವಾರಿ ಮುಗಿದ ತಕ್ಷಣ ಇದು ಆಟ ಆಡೋಕ್ಕೆ ಶುರು ಮಾಡ್ಕೊಬಿಟ್ರು ಅವರು. ಹಾಗೆ ನಮ್ಮ ಮಗಳು ಇಲ್ಲೊಂದು ಫೋಟೋ ತೊಗೊಳ್ಳೋಣ ಅಂದ್ಬಿಟ್ಟು ಫೋಟೋ ತಗೋತಾ ಇದ್ವಿ. ಅವ್ರು ಬಂದುಬಿಟ್ಟು ಪೇ ಮಾಡಬೇಕಂದ್ರು. ಸರಿ ಓಕೆ ಅಂದ್ಬಿಟ್ಟು ಪೇ ಮಾಡಿದ್ವಿ. ಒಬ್ಬರಿಗೆ 100 ರುಪೀಸ್ ಅಂತೆ. ಹಾಗೆ ನಾನು ಒಂದು ಫೋಟೋ ತೆಗೆಸ್ಕೊಂಡೆ. ಹಾಗೆ 200 ರುಪೀಸ್ ಕೊಟ್ವಿ. ನೋಡಿ ಜಸ್ಟ್ ಇದನ್ನು ಮಲ್ಕೊಂಡು ಫೋಟೋ ತೆಕ್ಕೊಳ್ಳೋದಕ್ಕೂ ಪೇ ಮಾಡಬೇಕು. ಅಂದರೆ ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ ಫ್ರೆಂಡ್ಸ್, ಸಖತ್ತಾಗಿತ್ತು ಮಾತ್ರ. ಸೊ ಹಾಗೆ ನೆಕ್ಸ್ಟ್ ಸನ್ಸೆಟ್ ನೋಡೋಣ ಅಂದ್ಬಿಟ್ಟು ಹೋದ್ವಿ.
ಎಲ್ಲ ಒಂದು ಎಷ್ಟು ಚೆನ್ನಾಗಿ ಫೋಟೋ ತೆಗಿಸ್ತಾರೆ.
ಸಖತ್ತಾಗಿದೆ, ಎಷ್ಟು ಚೆನ್ನಾಗಿ ಕಾಣ್ತಾಯಿದೆ ನೋಡಿ ಫ್ರೆಂಡ್, ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಹಾಗೆ ಎಲ್ಲ ಫುಲ್ ಎಂಜಾಯ್ ಮಾಡಿಕೊಂಡು ನೆಕ್ಸ್ಟ್ ನಾವು ಹೊರಟ್ವಿ. ಸೊ ಹಾಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ ಫ್ರೆಂಡ್. Bye friend.